ಮೈಸೂರು ನಾಯಕ ಪ್ರಾಕ್ಷಿಕ ಪತ್ರಿಕೆಯ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಮೈಸೂರಿನ ಜಲದರ್ಶಿನಿಯಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಗೌಡ್ರವರು ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಶುಭ ಹಾರೈಸಿದರು ಇದೇ ಸಂದರ್ಭದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆಯಾಗಿರುವ ಮಹದೇಶ್ ಅಭಿನಂದಿಸಲಾಯಿತು ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಭಾಗ್ಯ ಮಾದೇಶ್ ಪ್ರೇಮ ಶಂಕರೇಗೌಡ ರಮೇಶ್ ಪಾಪಣ್ಣ ಮಹಾದೇವ್ ರಮೇಶ್ ಬಾಬು ಚಾಮುಂಡಿ ಬೆಟ್ಟದ ಮಾದೇಶ್ ಸ್ವಾಮಿ ತವರಕಟ್ಟೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಕೃಷ್ಣ ಕುಮಾರ್ ಮೈಸೂರು ಕನ್ನಡ ವೇದಿಕೆ ಅಧ್ಯಕ್ಷರಾದ ಎಸ್ ಬಾಲಕೃಷ್ಣ ಕುಮಾರ್ ಸಂಪಾದಕರಾದ ಸತ್ಯನಾರಾಯಣ ಸೇರಿದಂತೆ ಇತರರು ಭಾಗಿಯಾಗಿದ್ದರು ಆಕೊಂದು ಇಕಡೆ ಆ ಪಾಪ ದಾರಿ ಒಂದಿನೆ ಇಂತ ಸುಂದರನ ಆಕಿರ ಕುಡು ಕುಡು ಮೈಕಾ ಇನ್ ಆನ್ ಫೋಟೋ ಚೆಪಣೆ ಹೇಳುಂತೆ ಮೈಸೂರ್ ನಾಯಕಣ್ಣನ ಮಾನ್ ಮಾನ್ ಪಕ್ಷಿಕ ಪ್ರತಿಕಿಯ ಕ್ಯಾಲೆಂಡರ್ನ ನನ್ನ ಕಚೇರಿಯಲ್ಲಿ ನಾನು ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಇನ್ನೊಬ್ಬರು ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಪ್ರೇಮಶಂಕರ್ ಅವರು ನಮ್ಮ ಪಕ್ಷದ ಮುಖಂಡರಾದಂಥ ಬಾಪಣ್ಣವರು ರಮೇಶ್ ಅವರು ಸೇರಿ ಸಂಪಾದಕರನ್ನವೇ ನಮ್ಮ ಜೊತೆಯಲ್ಲಿದ್ದೀವಿ ಇವತ್ತು ನಮ್ಮ ಕ್ಯಾಲೆಂಡರ್ನ ಉದ್ಘಾಟನೆ ಮಾಡಿದ್ವಿ ಕ್ಯಾಲೆಂಡರ್ನ ಹೊರತಂದಿದ್ವಿ ಜೊತೆಗೆ ಆ ಮೈಸೂರು ನಾಯಕ ಅನ್ನೋ ಪತ್ರಿಕೆ ಎಲ್ಲರನ್ನೂ ತಗೊಂಡು ಓದಬೇಕು ಅಂತಂದು ಅದು ಕನ್ನಡ ಮಾಸಿಕ ಪಡೆದು ಅದು ಪಾಂಕ್ಷಿಕ ಪಟ್ಟಿದೆ ಅದನ್ನು ಓದಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ ಸದಸ್ಯರಾಗಿ ಮಧ್ಯ ಸಿಂಡಿಕೇಟ್ ಸದಸ್ಯರಾಗಿ ನಮ್ಮ ಸರ್ಕಾರದಿಂದ ಐದು ಜನನ ಸರ್ಕಾರ ಆಯ್ಕೆ ಮಾಡಿದೆ ಎಲ್ಲ ಸಿಂಡಿಕೇಟ್ ಸದಸ್ಯರಿನೇ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀರಿ ಉತ್ತಮವಾದಂಥ ಕೆಲಸ ಮಾಡಲಿ ಮೈಸೂರು ವಿಶ್ವವಿದ್ಯಾನಿಲಯ ಏಷ್ಯಾ ಖಂಡಕ್ಕೆ ಹೆಸರಿರುವಂತಹ ವಿಶ್ವವಿದ್ಯಾನಿಲಯ ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ತು ತೊಂಬತ್ತೈದು ತೊಂಬತ್ತಾರರಲ್ಲಿ ಮೈಸೂರು ಚಿಕ್ಕಮಗಳೂರು ಮಂಗಳೂರು ಶಿವಮೊಗ್ಗ ಹಾಸನ ತುಮಕೂರು ರಾಮನಗರ ಚಾಮರಾಜನಗರ ಮಂಡ್ಯ ಕೊಡಗು ಇವೆಲ್ಲ ಜಿಲ್ಲೆನೂ ಒಳಪಟ್ಟು ಮೈಸೂರು ಮೈಸೂರು ವಿಶ್ವವಿದ್ಯಾಲಯ ಒಂದೇ ಇದ್ದಿದ್ದು ಏಷ್ಯಾ ಖಂಡದಲ್ಲಿ ಅತಿ ಪುರಾತನವಾದಂಥ ವಿಶ್ವವಿದ್ಯಾನಿಲಯ ಮೈಸೂರು ವಿಶ್ವವಿದ್ಯಾನಿಲಯ ನೂರ ಆರು ವರ್ಷ ಆಗಿದೆ ಆ ವಿಶ್ವವಿದ್ಯಾಲಯಕ್ಕೆ ಆ ವಿಶ್ವವಿದ್ಯಾನಿಲಯ ಘನತೆ ಮತ್ತು ಗೌರವವನ್ನು ನಾವು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಯ್ಕೆ ಅಂಥ ಐದು ಜನ ಸಿಂಡಿಕೇಟ್ ಸದಸ್ಯರನ್ನು ಆ ಗೌರವ ಮತ್ತು ಆ ಘನತೆಯನ್ನು ಕಾಪಾಡ್ತಾರೆ ಮತ್ತು ಶಿಕ್ಷಣದ ವ್ಯವಸ್ಥೆಯನ್ನು ಏನು ವಿದ್ಯಾರ್ಥಿಗಳಿಗೆ ಸಿಗಬೇಕು ಅದನ್ನ ಸಿಗುವಂಥ ವ್ಯವಸ್ಥೆ ಮತ್ತು ಕುವೆಂಪು ಅವರು ಕರೆದಂಥ ನಮ್ಮ ಮಾನಸು ಗಂಗೋತ್ರಿ ಕ್ಯಾಂಪಸ್ನ ಅಲ್ಲಿ ಓದ್ತಾರಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕು ಅಂದರೆ ಎಲ್ಲವನ್ನೂ ಮಾಡುವಂಥ ಪ್ರಸಾರ ಮಾಡ್ತಾರೆ ಅಂತ ನಂಬಿಕೆ ನನಗೆ ಅವರು ಮೈಸೂರು ನಾಯಕ ಪತ್ರಿಕೆಯನ್ನು ಅವಾಲಿಂದ ಮಾಡ್ತಾ ಇದ್ದಾರೆ ಈಗ ಹೊಸ್ತಾಗಿ ಕ್ಯಾಲೆಂಡ್ರು ಬಿಡುಗಡೆ ಮಾಡಿದ್ದಾರೆ ಇದರ ಜೊತೆಗೆ ಈ ಕ್ಯಾಲೆಂಡ್ರನ್ನ ಹರೀಶ ಮತ್ತು ಅವ್ರ ಕೈಯಲ್ಲಿ ರಿಲೀಸ್ ಮಾಡಿಸಿರೋದು ತುಂಬ ಭಾಗ್ಯಕ ಅವ್ರ ಕೈಲಿ ಮಾಡಿಸಿರೋದು ತುಂಬ ಸಂತೋಷ ಆಯಿತು ಇದೇ ಥರ ಇವರು ಇನ್ನೂ ಬೆಳೀಲಿ ಇನ್ನೂ ಬೆಳೀಲಿ ಇದ್ರ ಜೊತೆಗೆ ಮಾದೇಶ್ ಅವರು ಸಿಂಡಿಕೇಟ್ ಮೆಂಬರ್ ಆದರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಸನ್ಮಾನನ ಮಾಡಿದ್ದೀವಿ ಅವರು ಕೂಡ ಇದೇ ಥರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ ಅಲ್ಲಿ ನಾಲ್ಕು ಜನ ಅವ್ರನ್ನ ಗುರುತಿಸ್ಬೇಕು ಆ ಥರ ಅವರು ಬೆಳೀಲಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ ಥ್ಯಾಂಕ್ ಯು ಕೆಲವು ಬಿಡುಗಡೆ ಮಾಡಿದ್ದಾರೆ ನಮ್ಮ ಪಕ್ಷಿಕ ಪತ್ರಿಕೆಯನ್ನು ಇನ್ನೂ ನಮಗೆ ಸಂತೋಷ ಸಂತೋಷ ಆಗಿದೆ ಇನ್ನು ನಾವು ಪತ್ರಿಕೆಯನ್ನು ಇನ್ನೂ ಚೆನ್ನಾಗಿ ತಗೊಂಡು ಓದಿ ನಮ್ಮ ಪತ್ರಿಕೆ ಇನ್ನೂ ಇದೆ ಇಲ್ಲಿ ನಾವು ಆರೈಸಿಕೊಂಡು ನಂದಿನಿ ಭಾರತ್ ನ್ಯೂಸ್ ಮೈಸೂರು